ರೇಪ್ ಕೇಸಲ್ಲಿ ಮಡೆನೂರು ಮನು ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತ್ಯಾಚಾರ ಪ್ರಕರಣದಲ್ಲಿ ಮಡೆನೂರು ಮನುವನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಸಹನಟಿ ಮಾಡಿದಂತ ಗಂಭೀರ ಆರೋಪ, ಆಕೆ ಕೊಟ್ಟಿರುವಂತಹ ದೂರಿನ ವಿಚಾರವಾಗಿ ಮಡೆನೂರು ಮನು ಅರೆಸ್ಟ್ ಆಗಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಆತನನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ಡ್ರಿಲ್ ಮಾಡಲಾಗ್ತಾ ಇದೆ. ಇವತ್ತು ಮೆಡಿಕಲ್ ಟೆಸ್ಟ್ಗೆ ಖಾಕಿ ಕರ್ಕೊಂಡು ಹೋಗುತ್ತೆ. ಆ ಬಳಿಕ ಕೋರ್ಟ್ಗೆ ಹಾಜರುಪಡಿಸ್ತಾರೆ ಪೊಲೀಸರು. ಸೊ ಈಗ ಮಡೆನೂರು ಮನು ಏನು ಗಂಭೀರವಾದಂಥ ಅತ್ಯಾಚಾರ ಆರೋಪವನ್ನು ಫೇಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಒಂದು ವರ್ಷನ್ನು ಸಹನಟಿಯ ಆರೋಪಗಳು, ಮತ್ತೊಂದು ಕಡೆ ಮಡೆನೂರು ಮನು ಕೂಡ ಪ್ರತ್ಯಾರೋಪವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಬೇಕು ಅಂತಲೇ ದುರುದ್ದೇಶದಿಂದ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರುವಂಥ ಕೆಲಸ. ನನ್ನ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂಥ ಟೈಮಲ್ಲೇ ನೋಡಿಕೊಂಡು ತೇಜೋವಧೆ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಒಂದಷ್ಟು ನಟರು ಲೇಡಿ ಡಾನ್ಗಳೆಲ್ಲ ಇದ್ದಾರೆ ಅಂತ ಹೇಳಿದ್ರು. ಇನ್ನು ಆರೋಪಿಯನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ನಡೀತಾ ಇದೆ. ಸಂತ್ರಸ್ತೆ ಜೊತೆಗಿನ ಒಡನಾಟ ಆರೋಪದ ಬಗ್ಗೆ ಕೂಡ ವಿಚಾರಣೆ ಆಗ್ತಾ ಇದೆ. ಇನ್ನು ಸಂತ್ರಸ್ತೆಯನ್ನ ಕರೆಸಿ ಹೇಳಿಕೆಯನ್ನ ಪೊಲೀಸರು ದಾಖಲು ಮಾಡ್ಕೊಳ್ತಾರೆ. ಅಂದ್ರೆ ಕೋರ್ಟ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡ್ಕೊಳ್ಳೋದಕ್ಕೆ ಸಿದ್ಧತೆ ನಡೀತಾ ಇದೆ. ಒಂದ್ ಕಡೆ ಬಂಧನ ಆಗಿದೆ, ಮತ್ತೊಂದು ಕಡೆ ಇವತ್ತು ಮನು ನಟಿಸಿರುವಂತ ಚಿತ್ರ ರಿಲೀಸ್ ಆಗಿದೆ. ಇವತ್ತು ರಾಜ್ಯಾದ್ಯಂತ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ರಿಲೀಸ್ ಆಗಿದೆ. ಆಮೇಲೆ ಇನ್ಫ್ಯಾಕ್ಟ್ ಇದೇ ಸಿನಿಮಾಗೋಸ್ಕರನೇ ಕಳೆದ ಹಲವು ದಿನಗಳಿಂದ ಪ್ರಮೋಷನ್ ಕೆಲಸದಲ್ಲೂ ಕೂಡ ಮಡೆನೂರು ಮನು ಬ್ಯುಸಿ ಆಗಿದ್ರು. ಬಟ್ ಈಗ ಅವರ ಚಿತ್ರ ರಿಲೀಸ್ ಆಗುವ ಹಿಂದಿನ ದಿನ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ. ಅದರಲ್ಲಿ ಮಡೆನೂರು ಮನು ಮಾಡಿರುವಂಥ ಚಾಟ್ಗಳು, ಆತ ಮಾಡಿರುವಂಥ ವಿಡಿಯೋಗಳು, ಒಂದಷ್ಟು ಗಂಭೀರವಾದಂಥ ಆರೋಪವನ್ನು ಕೂಡ ಸಹನಟಿ ಮಾಡಿದ್ದಾರೆ. ಒನ್ಸ್ ಅಪಾನ್ ಎ ಟೈಮ್ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನೆಲ್ಲ ಆಗಿತ್ತು, ಸಂತ್ರಸ್ತೆಯ ವಿರುದ್ಧವೂ ಕೂಡ ಮಡೆನೂರು ಮನು ಆರೋಪ ಮಾಡಿದ್ದಾರೆ. ಸಿನಿಮಾ ನಿಲ್ಲಿಸಬೇಕು ಅಂತ ಬಹಳ ಜನರಿಂದ ಪ್ರಯತ್ನ ನಡೀತಾ ಇದೆ. ಇದರ ಹಿಂದೆ ಯಾರ್ಯಾರಿದ್ದಾರೆ ಅನ್ನುವಂಥದ್ದು ನಂಗೆ ಚೆನ್ನಾಗಿ ಗೊತ್ತಿದೆ. ಯಾರು ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಇಬ್ಬರು ಹೀರೋ, ಒಬ್ಬಳು ಲೇಡಿ ಡಾನ್ ಈ ಕೇಸ್ ಹಿಂದೆ ಇದ್ದಾರೆ. ನನ್ನ ಸಾವನ್ನ ಬಯಸ್ತಾ ಇದ್ರು. ಇಲ್ಲಿ ಆ ಸಹನಟಿಯ ಹೆಗಲ ಮೇಲೆ ಬಂದೂಕನ್ನ ಇಟ್ಟು ಗುಂಡು ಹಾರಿಸುವಂತ ಕೆಲಸವನ್ನ ಯಾರು ಮಾಡ್ತಾ ಇದ್ದಾರೆ, ಆ ಕಾಣದ ಕೈಗಳು ಯಾರು ಅನ್ನುವಂಥದ್ದು ನನಗೆ ಗೊತ್ತಿದೆ, ಅದನ್ನ ನಾನು ಹೇಳ್ತೀನಿ ಅನ್ನುವಂಥ ವಿಚಾರವನ್ನು ಕೂಡ ನಿನ್ನೆ ಮನು ಕೊಟ್ಟಂತ ಫಸ್ಟ್ ರಿಯಾಕ್ಷನ್ನಲ್ಲಿ ಆ ವಿಚಾರಗಳನ್ನ ಹೇಳಿದ್ದಾರೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು, ಎಲ್ಲ ನ್ಯೂಸನ್ನು ನೋಡಿದಿರಲ್ಲ. ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳಕ್ ಬೇಕಾಗಿಲ್ಲ, ಅಲ್ಲೇ ಗೊತ್ತಾಗ್ತಿಲ್ಲ. ಯಾಕೆಂದ್ರೆ ನಾಳೆ ಸಿನಿಮಾ ರಿಲೀಸು, ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಕುಲದಲ್ಲಿ ಕೀಳೋದು ಸಿನಿಮಾ ನಾಳೆ ಬೆಳಗ್ಗೆ ರಿಲೀಸು, ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ ಐ ಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕೆಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀನಿ, ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ. ಹಿಂಗ್ ಹಿಂಗೆ ನಾನು ಸುಮ್ಮನೆ ಇದ್ರು ಬೇರೆಯವ್ರು ಬಿಡ್ತಿಲ್ಲ, ಹಿಂಗ್ ಮಾಡಿಸ್ತಾರೆ, ಕೆಲವೆಲ್ಲ ಮಾಡು ಈ ತರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ. ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ ಬಿಟ್ಟಿದ್ದಾಳೆ, ಓಕೆನಾ. ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ, ಟೋಟಲ್ಲು ಇಬ್ರು ಹೀರೋಗಳು, ಒಬ್ರು ಲೇಡಿ ಡಾನು, ಅವ್ರು ಯಾರು ಅಂತಾನು ಹೇಳ್ತೀನಿ ಅವ್ರು ಯಾರು ಅಂತ. ಅವ್ರ ಮೂರು ಜನ ಜೊತೆ ಒಂದಿಷ್ಟು ಒಂದ್ ಹತ್ತನ್ನೆರಡು ಜನ ಆ ಒಟ್ಟಲ್ಲಿ ನನ್ನನ್ನ ಸಾವು ಬಯಸ್ತಿದ್ರಂತೆ ಮೊನ್ನೆ. ಅವನು ಇವ್ರು ಸಾಯೋ ಬದಲು ಅವನಾರು ಸಾಯಬಾರ್ದು, ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ. ಗೊತ್ತಿಲ್ಲ ನಾನು ಯಾರಿಗೆ ಏನ್ ಮಾಡಿದೀನಿ ಅನ್ನೋದು ಗೊತ್ತಿಲ್ಲ. ನಂದಾತು ನನ್ನ ಪಾಡಿಗೆ ಕೆಲಸ ಆಯ್ತು, ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನ್ ಕೆಲಸ ಆಯ್ತು ಅಷ್ಟೇ. ನಾನು ಇನ್ನೇನು ನಾನು ತಲೆ ಕೆಡಿಸ್ಕೊಂಡಿಲ್ಲ. ಪ್ರತಿಯೊಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ. ಈಗ ನನ್ಗೆ ಒಂದೇ ಓಡ್ತಾರ ತಲೆಯಲ್ಲಿ, ಯಾಕೆ ಅಂದ್ರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್.
ಅಜಯ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಜಯ್, ಈಗ ಅತ್ಯಾಚಾರ ಪ್ರಕರಣದಲ್ಲಿ ಮಡೆನೂರು ಮನು ಅರೆಸ್ಟ್ ಆಗಿದ್ದಾರೆ. ಈ ಆ ನಂತರದ ಪ್ರೋ ಪ್ರೋಸೆಸ್ಗಳೇನಿದೆ ಅಂದರೆ ಮೆಡಿಕಲ್ ಟೆಸ್ಟ್ ಮಾಡುವಂಥದ್ದು, ಕೋರ್ಟ್ಗೆ ಹಾಜರುಪಡಿಸುವಂಥದ್ದು, ಅದೆಲ್ಲ ಯಾವಾಗ ಆಗುತ್ತೆ?
ಖಂಡಿತವಾಗ್ಲೂ ಪ್ರಭು, ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಅವರನ್ನ ಏನು ಪ್ರಾಥಮಿಕವಾದಂತಹ ಮಾಹಿತಿಯನ್ನು ಕೂಡ ಈಗಾಗಲೇ ಪೊಲೀಸರು ಕೂಡ ತಗೊಂಡಿರುವಂತದ್ದು. ಅಂದ್ರೆ ಕಾರಣಕ್ಕೋಸ್ಕರವಾಗಿ ಈ ರೀತಿಯಾದಂತಹ ಅಲಿಗೇಷನ್ ನಿಮ್ಮ ಮೇಲೆ ಬಂದಿದೆ ಅನ್ನೋ ಒಂದು ಪ್ರಶ್ನೆನೂ ಕೂಡ ಅವ್ರ ಮೇಲೆ ಕೇಳಿರುವಂತದ್ದು. ಯಾಕಂದ್ರೆ ಈಗಾಗಲೇ ಸ್ಟೇಟ್ಮೆಂಟ್ ಅಲ್ಲೂ ಕೂಡ ಯುವತಿ ಕೊಟ್ಟಿರುವಂತದ್ದು ಏನಂದ್ರೆ, ನನಗೆ ಶಿವಮೊಗ್ಗದಲ್ಲಿ ಮೊದಲನೇ ಬಾರಿ ಅವರು ಅತ್ಯಾಚಾರವನ್ನ ಮಾಡಿದ್ರು, ಆನಂತರ ಬೆಂಗಳೂರಿಗೆ ಕರ್ಕೊ ಬಂದ್ರು, ಇಲ್ಲಿ ನನಗೆ ಬಾಡಿಗೆ ಮನೇಲಿ ಇರ್ಸಿದ್ರು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಹೇಳಿದ್ರು. ಅಂದ್ರೆ ಅವ್ರಿಗೆ ಮದ್ವೆ ಆಗಿದೆ, ಮಕ್ಕಳು ಕೂಡ ಇದ್ದಾರೆ, ಅಂದ್ರೆ ಒಂದ್ ಹೆಣ್ಮಗು ಕೂಡ ಇದೆ, ಆಗಿದ್ರು ಕೂಡ ನನ್ನ ಜೊತೆ ಇದ್ರು ಇವ್ರು ಅನ್ನೋ ಒಂದು ಮಾತನ್ನು ಕೂಡ ಕೇಳಿದ್ರು. ಇವೆಲ್ಲವೂ ಸತ್ಯಾಸತ್ಯತೆಯನ್ನ ಈಗ ಮನ ಏನು ಮನು ಏನಿದ್ದಾರೆ ಅವರು ಕೂಡ ಸ್ಟೇಟ್ಮೆಂಟ್ ಅಲ್ಲಿ ಕೊಡ್ಬೇಕಾಗತ್ತೆ. ಸೊ ಹೀಗಾಗಿ ಅವರ ಒಂದು ಸ್ಟೇಟ್ಮೆಂಟ್ ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ವಹಿಸತ್ತೆ ಈ ಒಂದು ಕೇಸ್ನಲ್ಲಿ. ಆ ನಂತರ ಅವರು ಕೂಡ ಇದೆಲ್ಲವೂ ಕೂಡ ಅಲಿಗೇಷನ್ ಮತ್ತೆ ನಾನು ಏನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದಾಗಿ ನನ್ನ ಮೇಲೆ ಈ ರೀತಿಯಾದಂತಹ ಏನು ಆ ಕೊಂಕು ಕೂರಿಸ್ಬೇಕು ಅಂತ ಹೇಳಿ ಈ ರೀತಿಯಾಗಿ ಮಾಡ್ತಿದ್ದಾರೆ ಅಂತ ಅವರು ಕೂಡ ಹೇಳ್ಬೋದು. ಆ ನಂತರ ಮುಂದಿನ ದಿನಗಳಲ್ಲಿ ಅವರ ವಕೀಲರ ಜೊತೆ ಏನು ಮಾತಾಡ್ಕೊಂಡು ಅವರು ಕೂಡ ಒಂದು ಕೌಂಟರ್ ಕೇಸ್ ಕೂಡ ಹಾಕ್ಬೋದು. ಯಾಕಂದ್ರೆ ಈಗಾಗ್ಲೇ ಸಾಕಷ್ಟು ನನ್ನ ಮೇಲೆ ತೇಜೋವಧೆ ಆಗಿದೆ ಅಂತಾನು ಕೂಡ ಅವರು ಕೇಸನ್ನ ಕೊಡ್ಬೋದು. ಆ ನಿಟ್ಟಿನಲ್ಲೂ ಕೂಡ ಮಡೆನೂರು ಮನು ಅವರು ಕೂಡ ಮೂವ್ ಆಗ್ಬೋದು. ಆದ್ರೆ ಈಗ ಸದ್ಯದ ಮಟ್ಟಿಗೆ ಈಗಾಗ್ಲೇ ರೇಪ್ ಕೇಸ್ ಆಗಿರೋದ್ರಿಂದಾಗಿ ಪೊಲೀಸರು ಅರೆಸ್ಟ್ ಮಾಡ್ಲೇಬೇಕಾಗತ್ತೆ. ಆ ಒಂದು ಪ್ರೊಸೀಜರ್ ಅಲ್ಲಿ ಕೂಡ ಈಗಾಗ್ಲೇ ಅವರು ಅರೆಸ್ಟ್ ಮಾಡಿದ್ದಾರೆ. ಅವರ ಜೊತೆಗೆ ಇವತ್ತು ಕೂಡ ಅವರ ಫಿಲಂ ಕೂಡ ರಿಲೀಸ್ ಇರುವಂತದ್ದು. ಸೊ ಹೀಗಾಗಿ ಇವೆಲ್ಲವೂ ಎಲ್ಲ ಒಂದ್ ಕಡೆ ಪ್ಲಾನ್ ಮಾಡಿ ಮಾಡಿದಾರೆ ಅನ್ನೋ ಅನುಮಾನ ಕೂಡ ಈಗಾಗಲೇ ವ್ಯಕ್ತವಾಗ್ತಿರುವಂತದ್ದು. ಇನ್ನೇನು ಹತ್ತು ಗಂಟೆಯ ನಂತರದಲ್ಲಿ ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಮಾಡ್ತಾರೆ, ಆ ನಂತರ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ತಾರೆ, ಅಲ್ಲೂ ಕೂಡ ಕಸ್ಟಡಿ ಕೇಳ್ತಾರೆ. ಕಸ್ಟಡಿಗೆ ತಗೊಂಡು ಸಾಕಷ್ಟು ವಿಚಾರಗಳು ಕೂಡ ಅವರಿಂದ ಹೊರ ತೆಗೆಸುವಂತದ್ದಿದೆ. ಸೊ ಹೀಗಾಗಿ ಅದನ್ನು ಕೂಡ ಪೊಲೀಸರು ಎಲ್ಲವನ್ನೂ ಕೂಡ ತೆಗೆಸುವಂತ ಕೆಲಸವನ್ನ ಮಾಡ್ತಾರೆ. ಈಗಾಗಲೇ ಆ ಯುವತಿಯ ಸ್ಟೇಟ್ಮೆಂಟ್ ಕೂಡ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಅಲ್ಲಿ ರೆಕಾರ್ಡ್ ಮಾಡೋಕ್ಕೂ ಕೂಡ ಈಗಾಗಲೇ ತಯಾರಿಯನ್ನ ಮಾಡಿದ್ದಾರೆ. ಈಗಾಗಲೇ ಏನು ಜಡ್ಜ್ ಮುಂದೆನೆ one sixty four video record ಮಾಡ್ತಾರೆ. ಅವರ ಸ್ಟೇಟ್ಮೆಂಟ್ ಸಂಪೂರ್ಣವಾದಂತ ವಿಡಿಯೋ ರೆಕಾರ್ಡ್ ಮಾಡಿ ಅದನ್ನು ಕೂಡ one of the main evidence in case ಆಗಿ ಅದನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ಕೇಸ್ ಯಾವ ನಿಟ್ಟಲ್ಲಿ ಸಾಗುತ್ತೆ ಅಂತ ನಾವು ಸಹ ಕಾದ್ ನೋಡ್ಬೇಕಾಗಿದೆ ಪ್ರಭು.
Thank you Ajay ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.